ನಮಸ್ಕಾರಗಳು ಬಸ್ಸು ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಫಸ್ಟ್ ಆಫ್ ಆಲ್ ಎಲ್ರಿಗೂ ಶುಭೋದಯಗಳು. ಇವತ್ತು match day game one G T ಅಂದರೆ ಗುಜರಾತ್ ಟೈಟನ್ಸ್ ವರ್ಸಸ್ ರಾಜಸ್ಥಾನ್ ರಾಯಲ್ಸ್ನ ಮ್ಯಾಚ್ ಡೇ ಪ್ರಿವ್ಯೂಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಮ್ಯಾಚ್ ಬಗ್ಗೆ ಬರೋದಾದ್ರೆ ಮ್ಯಾಚ್ ಎಲ್ಲ ಆಗ್ತಿದೆ. ಅದೇ ರೀತಿಯಾಗಿ win prediction, playing eleven analysis, ಯಾವ ಪಿಚ್ಚಲ್ಲಿ ಆಗ್ತಿದೆ, ಯಾವ ಸ್ಟೇಡಿಯಂ ಮೇನ್ ಆಗಿ ಅಲ್ಲಿಯ ಟಾಸ್ ಎಷ್ಟು ಕ್ರೂಷಲ್ ಆಗುತ್ತೆ, ಇವತ್ತು ಜಿ ಟಿ ವಿನ್ ಆನ್ ಟಾಪ್ ಹೇಗೆ ಹೋಗ್ತಾರೆ, ಎಲ್ಲವನ್ನ ನಾನು ನಿಮಗೆ ಈ ಸಂಪೂರ್ಣವಾದ ಡೀಟೇಲ್ಸ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಬೇಗನೆ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡಿಕೊಂಡು ಬೆಲ್ಲೈಕನ್ನು ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಸ್, ಮೊದಲಾಗಿ ಬರೋದಾದ್ರೆ ಎಸ್ ರಾಜಸ್ಥಾನ್ ರಾಯಲ್ಸ್ ಅದೇ ರೀತಿ ಗುಜರಾತ್ ಟೈಟನ್ಸ್, ಇದೊಂಥರ ಟೇಬಲ್ ಬಾಟಮ್ ಅದೇ ರೀತಿಯಾಗಿ ಟೇಬಲ್ ಟಾಪರ್ ನಡುವಿನ ಕಾಳಗ. ಯಾಕಪ್ಪ ಅಂತ ಹೇಳಿದ್ರೆ ಹನ್ನೆರಡು ಪಾಯಿಂಟ್ಸ್ಗಳ ಮೂಲಕ ಗುಜರಾತ್ ಟೈಟನ್ಸ್ ಥರ್ಡ್ ಸ್ಲಾಟಲ್ಲಿದ್ದರೆ ನಮ್ಮ ರಾಜಸ್ಥಾನ್ ರಾಯಲ್ಸ್ ಸಿಕ್ಕಾಪಟ್ಟೆ ಬಾಟಮಲ್ಲಿ ನಾಲ್ಕು ಪಾಯಿಂಟ್ಸ್ಗಳ ಮೂಲಕ ಬಾಟಮಲ್ಲಿ ಕಚ್ಕೊಂಡಿದೆ. ಅದಕ್ಕಾಗಿ ರಾಜಸ್ಥಾನ್ಗೆ ಸಿಕ್ ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ಮ್ಯಾಚ್. ಈ ಮ್ಯಾಚ್ ಏನಾದರೂ ವಿನ್ ಆದರೆ ಮಾತ್ರ ನನ್ನ ಲೆಕ್ಕ ಅವರು ಎಲಿಮಿನೇಟ್ ಆದ ಲೆಕ್ಕವೇ ಜಿ ಟಿನೆಲ್ಲ ಹೊಡಿಲಿಕ್ಕಾಗಲ್ಲ. ಆ ರೀತಿ ಸ್ಟ್ರಾಂಗ್ ಇರುವಂಥ ಗುಜರಾತ್ ಟೈಟನ್ಸ್ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇದೆ ಎಲ್ಲ ಆರ್ಡ್ರಲ್ಲೂ ಕೂಡ, ಬ್ಯಾಟಿಂಗ್ ಬೌಲಿಂಗ್ ಅದೇ ರೀತಿ ಆಲ್ರೌಂಡಿಂಗ್ ಡಿಪಾರ್ಟ್ಮೆಂಟಲ್ಲೂ ಕೂಡ. ನನ್ನ ಪ್ರಕಾರ ಜಿ ಟಿ ಆನ್ ಟಾಪ್ ಇದೆ ಅಂತಲೇ ಹೇಳ್ಬೋದಾಗಿದೆ. ಎಲ್ಲ ಆಗ್ತಾದೆ ಅಂತ ಕೇಳಿದ್ರೆ ಸವಾಯಿ ಮಾನ್ಸೂನ್ ಸ್ಟೇಡಿಯಮಲ್ಲಿ ಆಗ್ತಿರುವಂಥ, ಜೈಪುರ್ನಲ್ಲಿ ಆಗ್ತಿರುವಂಥ ಈ ಸ್ಟೇಡಿಯಮಲ್ಲಿ ಅಂದರೆ ರಾಜಸ್ಥಾನ್ ಹೋಮ್ ಗ್ರೌಂಡ್ ಅಂತಲೇ ಹೇಳ್ಬೋದಾಗಿದೆ. ರಾಜಸ್ಥಾನ ಹೋಮ್ ಗ್ರೌಂಡಲ್ಲಿ ಆಗ್ತಿರೋದ್ರಿಂದ ಇಲ್ಲಿ ಮೇನ್ ಆಗಿ ಟಾಸ್ ಕ್ರೂಷಲ್ ಆಗೋದು ಅಂತ ಹೌದು. ನನ್ನ ಪ್ರಕಾರ ಫಸ್ಟ್ ಬ್ಯಾಟಿಂಗ್ ಮಾಡಿದ ಅಡ್ವಾಂಟೇಜ್ ಹೆಚ್ಚಿದೆ. ಯಾಕಪ್ಪ ಅಂತ ಹೇಳಿದ್ರೆ ಹೋಗ್ತಾ ಹೋಗ್ತಾ ಇದ್ದಂಗೆ ಸಿಕ್ಕಾಪಟ್ಟೆ ಸ್ಲೋ ಆಗಿ ಹೋಗುತ್ತೆ. ನಮ್ಮ ಆರ್ ಸಿ ಬಿ ಹೋದ ಮ್ಯಾಚ್ ಆಗಲೇ ಇರೋಕ್ಕಾಗಿ ಸ್ವಲ್ಪ ಚೇಸಿಂಗ್ ಮಾಡಲಿಕ್ಕೆ ಈಸಿ ಆಯಿತು, ಇಲ್ದಿದ್ದರೆ ಸಿಕ್ಕಾಪಟ್ಟೆ ಕಷ್ಟ ಆಗ್ತಿತ್ತು. ಅಷ್ಟೇ ಎಷ್ಟೇ ಡಿಫೆಂಡ್ ಮಾಡ್ಕೊಳ್ಳೋದಾದ್ರೂ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ ಅಂತಲೇ ಹೇಳ್ಬೋದಾಗಿದೆ. ಡಿಫೆಂಡ್ ಮಾಡ್ಕೊಳ್ಳೋದು ಈಸಿ ಆಗುತ್ತೆ, ಚೇಸಿಂಗ್ ಕಷ್ಟ ಆಗುತ್ತೆ. ಹೋಗ್ತಾ ಹೋಗ್ತಾ ಬ್ಯಾಟಿಂಗ್ ಸಿಕ್ಕಾಪಟ್ಟೆ ಲೂಸ್ ವಿಕೆಟ್ ಅನ್ ಒಂಚೂರು ಕೂಡ ಅನ್ಯವನ್ ಬೌನ್ಸ್ ಎಲ್ಲ ಶುರು ಆಗುತ್ತೆ ಅಂತಲೇ ಹೇಳ್ಬೋದಾಗಿದೆ ಈ ಜೈಪುರ್ ಸ್ಟೇಡಿಯಮಲ್ಲಿ. ಅದಕ್ಕೆ ನನ್ನ ಪ್ರಕಾರ ಟಾಸ್ ವಿನ್ ಆದವರು ಇವತ್ತಿನ ಮ್ಯಾಚಲ್ಲಿ ಬ್ಯಾಟಿಂಗ್ ಕಡೆನೇ ಹೋಗ್ತಾರೆ. ಬ್ಯಾಟಿಂಗ್ ಆಟ ಆಡಿದ್ರೆ ಹೋದ ಹೋದ ಮ್ಯಾಚಲ್ಲಿ ಅವ್ರು ಚೇಸಿಂಗ್ ಮಾಡಿದ್ರು ರಾಜಸ್ಥಾನ್ ರಾಯಲ್ಸ್, ಇಲ್ಲ ಅಂತಲ್ಲ. ಅದು ಕೂಡ ನಮ್ಮ ಆರ್ ಸಿ ಬಿ ಆಗ್ಲಿಕ್ಕಾಗಿ ಅಲ್ಲಿ ಡಿಫೆಂಡ್ ಮಾಡ್ಕೊಳ್ಳೋದು ಅಷ್ಟೇ ಬಿಟ್ಟರೆ ಒಟ್ಟಿನಲ್ಲಿ ನಮ್ಮ ಆರ್ ಸಿ ಬಿಗೆ ಮೇನಾಗಿ ಇಲ್ಲಿ ಗುಜರಾತ್ ಟೈಟನ್ಸ್ ಸೋತ್ರೆ ಉತ್ತಮವಾಗುತ್ತೆ ಯಾವುದೇ ಟೀಮ್ಗಾರು ಕೂಡ. ರಾಜಸ್ಥಾನ್ ರಾಯಲ್ಸ್ ವಿನ್ ಆಗಬೇಕು. ಆದರೆ ರಾಜಸ್ಥಾನ್ ರಾಯಲ್ಸ್ ಇರುವಂಥ ಪುವರ್ ಫಾರ್ಮಲ್ಲಿ ನನ್ನ ಪ್ರಕಾರ ಗುಜರಾತ್ ಟೈಟನ್ಸ್ನ ಬಲಿಷ್ಠ ಟೀಮ್ನ ಎದುರಿಸೋಕೆ ಅವ್ರ ಹತ್ರ ಆಗಲ್ಲ ಅಂತ ಅನ್ನಿಸ್ತಾ ಇದೆ. ಒಟ್ಟು ಗುಜರಾತ್ ಕಡೆ ಅಂತ ಸಾಯಿ ಸುದರ್ಶನ್ ಅದೇ ರೀತಿಯಾಗಿ ಪ್ರಸಿದ್ಧ ಕೃಷ್ಣ ಮೇನ್ ಇಂಪ್ಯಾಕ್ಟ್ನ ಬೀರ್ತಿದ್ದಾರೆ. ಸಾಯಿ ಸುದರ್ಶನ್ ಅಂತೂ ಕನ್ಸಿಸ್ಟೆನ್ಸಿಯಾಗಿ ಬ್ಯಾಟಿಂಗಿನ ಪರ್ಫಾರ್ಮೆನ್ಸ್ ಮಾಡ್ತಿದ್ದಾರೆ, ಬೌಲಿಂಗಿಂದ ಪ್ರಸಿದ್ಧ ಕೃಷ್ಣ ಅವರು ಕನ್ಸಿಸ್ಟೆನ್ಸಿಯಾಗಿ ಪರ್ಫಾರ್ಮೆನ್ಸ್ ಮಾಡ್ತಿದ್ದಾರೆ. ರಾಜಸ್ಥಾನ್ ರಾಯಲ್ಸ್ ಕಡೆ ಕನ್ಸಿ ಕನ್ಸಿಸ್ಟೆನ್ಸಿಯಾಗಿ ಐದು ಫಿಫ್ಟೀಸ್ಗಳನ್ನು ಇಲ್ಲಿ ಜೈಸ್ವಾಲ್ ಅವರು ಹೊಡೆದಿದ್ರು ಕೂಡ ಒಂಥರ ಕನ್ಸಿಸ್ಟೆನ್ಸಿಯಾಗಿ ಅವರು ರಾಜಸ್ಥಾನ್ ರಾಯಲ್ಸಲ್ಲಿ ಜೈಸ್ವಾಲ್ ಒಬ್ಬರೇ ಬಿಟ್ಟರೆ ಬೌಲಿಂಗ್ ಕಡೆ ಅವ್ರದ್ದು ಆರ್ಚರ್ ಒಂದು ಸ್ವಲ್ಪ ಎಲ್ಲಾದರೂ ಹಾಕ್ತಾರೆ ಅಷ್ಟೇ ಬಿಟ್ಟರೆ ಮತ್ತೆ ಯಾರು ಕೂಡ ಅಷ್ಟೊಂದು ಫಾರ್ಮಲ್ಲಿ ಇಲ್ಲ. ಏನಾದರೂ ಒಳ್ಳೆ ಯಂಗ್ಸ್ಟರ್ಸ್ ಏನಾದರೂ ಇವತ್ತು ಪರ್ಫಾರ್ಮೆನ್ಸ್ ಮಾಡಿದ್ರೆ ರಾಜಸ್ಥಾನ್ ರಾಯಲ್ಸಲ್ಲಿ ಹೊಸ ಪ್ಲೇಯಿಂಗ್ ಲೆವೆನಲ್ಲಿ ಸ್ವಲ್ಪ ರಾಜಸ್ಥಾನ್ಗೆ ಒಳ್ಳೇದಾಗುತ್ತೆ ಅಂತ ಅನ್ನಿಸ್ತಾ ಇದೆ. ಇಲ್ಲದೆ ರಾಜಸ್ಥಾನ್ ಮತ್ತೆ ಈ ಮ್ಯಾಚ್ನು ಕೂಡ ಸೋಲೋ ಥರವೇ ಇದೆ. ಒಟ್ಟಿನಲ್ಲಿ ರಾಜಸ್ಥಾನ್ಗೂ ಸಿಕ್ಕಾಪಟ್ಟೆ ಕಷ್ಟ ಇದೆ. ಜಿ ಟಿನೇ ಸರಿ ಸಿಕ್ಕಾಪಟ್ಟೆ ಸಾಲಿಡ್ ಹಾಕೊಂಡಿದೆ. ಜೋಸ್ ಬಟ್ಲರ್ ಆನ್ ಟಾಪಲ್ಲಿ ಇರೋದು, ಸಾಯಿ ಸುದರ್ಶನ್, ಶುಭ್ಮನ್ ಗಿಲ್ ಎಲ್ಲ ಕೂಡ ಒಂಥರ ಬೆಸ್ಟ್ ಫಾರ್ಮಲ್ಲಿ ಇದ್ದಾರೆ ಅಂತ ಅನ್ನಿಸ್ತಾ ಇದೆ. ಅದೇ ರೀತಿಯಾಗಿ ಇವಾಗ ಪ್ಲೇಯಿಂಗ್ ಲೆವೆನ್ ಕಡೆ ಬಂದು ಜಿ ಟಿ ಅದೇ ರೀತಿಯಾಗಿ ರಾಜಸ್ಥಾನ್ ರಾಯಲ್ಸ್ ಮೊದಲಾಗಿ ಜಿ ಟಿ ತೆಗೆದುಕೊಂಡ್ರೆ ಶುಭ್ಮನ್ ಗಿಲ್ ಅದೇ ರೀತಿಯಾಗಿ ಸಾಯಿ ಸುದರ್ಶನ್ ಓಪನಿಂಗ್ ಮಾಡ್ತಾರೆ. ನಂಬರ್ ತ್ರೀಯಲ್ಲಿ ಜೋಸ್ ಬಟ್ಲರ್, ನಂಬರ್ ಫೋರಲ್ಲಿ ಶಾರುಖ್ ಖಾನ್, ನಂಬರ್ ಫಿಫ್ತಲ್ಲಿ ರುದರ್ಫೋರ್ಡ್, ನಂಬರ್ ಸಿಕ್ಸ್ತಲ್ಲಿ ವಾಷಿಂಗ್ಟನ್ ಸುಂದರ್, ಆಮೇಲೆ ಸೆವೆಂತಲ್ಲಿ ರಾಹುಲ್ ತೇವಾಟೆ, ಏಯ್ತಲ್ಲಿ ರಶೀದ್ ಖಾನ್, ನೈನ್ತಲ್ಲಿ ಪ್ರಸಿದ್ಧ ಕೃಷ್ಣ, ಟೆಂತಲ್ಲಿ ಮೊಹಮ್ಮದ್ ಸಿರಾಜ್, ಲೆವೆಂತಲ್ಲಿ ಸಾಯಿ ಕಿಶೋರ್ ಅವರು ಆ್ಯಡ್ ಆಗ್ತಾರೆ ಅಂತಲೇ ಹೇಳ್ಬೋದು. ಇವ್ರದೊಂಥರ ಬೆಸ್ಟ್ ಬ್ಯಾಟಿಂಗ್ ಲೈನಪ್. ಅದೇ ರೀತಿ ಬೌಲಿಂಗ್ ಅಟ್ಯಾಕ್ ಕೂಡ ಸಾಲಿಡ್ ಹಾಕೊಂಡಿದೆ. ಬೌಲಿಂಗ್ ಅಟ್ಯಾಕಲ್ಲಿ ಸಿಕ್ಕಾಪಟ್ಟೆ ಎಕಾನಮಿಕಲ್ ಬೌಲರ್ ಹಾಕೊಂಡು ಇಲ್ಲಿ ಜಿ ಟಿದು ಪ್ರಸಿದ್ಧ ಕೃಷ್ಣ, ಅದೇ ರೀತಿಯಾಗಿ ಡಾಟ್ ಬಾಲ್ಸ್ಗಳ ಮೂಲಕ ಬಂದೇ ಮೊಹಮ್ಮದ್ ಸಿರಾಜ್ ಅವರು ಒಳ್ಳೆ ಬೌಲಿಂಗ್ ಅಟ್ಯಾಕ್ನ ಇವ್ರದ್ದು ಮುನ್ನಡೆಸ್ತಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ ಗುಜರಾತ್ ಟೈಟನ್ಸ್ದು. ಇವಾಗ ರಾಜಸ್ಥಾನ್ ಕೂಡ ಬಂದರೆ ರಾಜಸ್ಥಾನದೊಂದು ಸೇಮ್ ಲೆವೆನ್ ಇರುತ್ತೆ. ಯಶಸ್ವಿ ಜೈಸ್ವಾಲ್ ಜೊತೆ ಯಂಗ್ಸ್ಟರ್ ಆಗಿರುವಂಥ ಸೂರ್ಯವಂಶಿ ಅವರು ಓಪನಿಂಗ್ ಮಾಡ್ತಾರೆ. ನಂಬರ್ ತ್ರೀಯಲ್ಲಿ ನನ್ನ ಪ್ರಕಾರ ಸಂಜು ಸ್ಯಾಮ್ಸನ್ ರಿಕವರಿ ಆಗದೇ ಇದ್ದರೆ ನಿತೀಶ್ ರಾಣಾ ಅವರು, ನಂಬರ್ ಫೋರಲ್ಲಿ ರಿಯಾನ್ ಪರಾಗ್, ನಂಬರ್ ಫಿಫ್ತಲ್ಲಿ ಶಿಮ್ರಾನ್ ಹೆಟ್ಮೈರ್, ನಂಬರ್ ಸಿಕ್ಸ್ ಧ್ರುವ್ ಜುರಲ್, ನಂಬರ್ ಸೆವೆಂತಲ್ಲಿ ಶುಭಮ್ ದುಬೆ. ನೆಕ್ಸ್ಟ್ ವನಿಂದು ಹಸರಂಗ, ಜೋಫ್ರಾ ಆರ್ಚರ್, ತುಷಾರ್ ದೇಶಪಾಂಡೆ, ಸಂದೀಪ್ ಶರ್ಮಾ, ಫಜಲ್ ಫರೂಕಿ ಅವರು ಹೋದ ಮ್ಯಾಚಲ್ಲಿ ಇಂಪ್ಯಾಕ್ಟ್ ಆಗಿ ಬಂದಿದ್ರು ಅಂತಲೇ ಹೇಳ್ಬೋದಾಗಿದೆ. ಇವ್ರದ್ದು ಕೂಡ ಬೌಲಿಂಗ್ ಅಟ್ಯಾಕ್ ಕನ್ವಿನ್ಸಿಂಗ್ ಆಗಿದೆ, ಆದರೆ ಬ್ಯಾಟಿಂಗಲ್ಲಿ ಕೂಡ ಒಬ್ರು ಕೂಡ ಪರ್ಫಾರ್ಮೆನ್ಸ್ ಆರ್ಡರ್ ಮಾಡುವಂಥವ್ರು ಯಾರೂ ಇಲ್ಲ. ಅದಕ್ಕೆ ರಾಜಸ್ಥಾನ್ ರಾಯಲ್ಸ್ ಸಿಕ್ಕಾಪಟ್ಟೆ ಸ್ಟ್ರಗಲ್ ಮಾಡ್ತೇನೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಇವತ್ತೇನೋ ಜೈಸ್ವಾಲ್ ಅವರು ಆಟ ಆಡ್ತಾರೆ ಹೋದ್ರು, ನನ್ನ ಪ್ರಕಾರ ಇವತ್ತು ಯಂಗ್ಸ್ಟರ್ ಆಗಿರುವಂಥ ರಘು ವೈಭವ್ ಸೂರ್ಯವಂಶಿ ಅವರಿಂದ ಬೆಸ್ಟ್ ಇನ್ನಿಂಗ್ಸ್ ಇವತ್ತೇನಾದರೂ ಎಕ್ಸ್ಪೆಕ್ಟೇಷನ್ ಮಾಡಿದ್ದೇನೆ. ನನ್ನ ಪ್ರಕಾರ ಜೈಪುರದಲ್ಲಿ ಇವತ್ತು ಅವರು ಒಳ್ಳೆ ಆಟ ಆಡ್ತಾರೆ ಅಂತ ಅನ್ನಿಸ್ತಾ ಇದೆ. ಅದೇ ರೀತಿ ಜೈಸ್ವಾಲ್ ಅವರಂತೂ ಆಬ್ವಿಯಸ್ಲಿ ಒಳ್ಳೆ ಸ್ಟಾರ್ಟ್ನ ಕೊಟ್ಟೆ ಕೊಡ್ತಾರೆ. ಜಿ ಟಿ ಕಡೆ ಬರ್ತಾ ಇದ್ರೆ ಶುಭ್ಮನ್ ಗಿಲ್, ಅದೇ ರೀತಿಯಾಗಿ ಜೋಸ್ ಬಟ್ಲರ್ ಅವರು ಬೆಸ್ಟ್, ಇವತ್ತು ಅವರೇ ಮೇನ್ ಆಗಿ ಆಟ ಆಡ್ತಾರೆ ಅಂತ ಅನ್ನಿಸ್ತಾ. ಸಾಯಿ ಸುದರ್ಶನ್ ಅಷ್ಟೊಂದು ಆಟ ಆಡಲ್ಲ, ನನ್ನ ಪ್ರಕಾರ ಜೋಸ್ ಬಟ್ಲರ್, ಶುಭ್ಮನ್ ಗಿಲ್ ಆಟ ಆಡ್ತಾರೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ನಿಮ್ಗೆ ಅನ್ಸುತ್ತೆ ಇವತ್ತಿನ ಮ್ಯಾಚ್ ವಿನ್ ಪ್ರೆಡಿಕ್ಷನ್ ಕಡೆ ಬಂದರೆ ನನ್ನ ಪ್ರಕಾರ ಜಿ ಟಿ ವಿನ್ ಆಗುತ್ತೆ. ಆದರೂ ಕೂಡ ರಾಜಸ್ಥಾನ್ ರಾಯಲ್ಸ್ ಈಸಿ ಅಂತೂ ಕೊಡಲ್ಲ, ಜಿ ಟಿ ವಿನ್ ಆಗುತ್ತೆ ಅಂತ ಅನ್ನಿಸ್ತಾ ಇದೆ. ಇದಿಷ್ಟು ಗುಜರಾತ್ ಟೈಟನ್ಸ್ ಅದೇ ರೀತಿ ರಾಜಸ್ಥಾನ್ ರಾಯಲ್ಸ್ನ ಮ್ಯಾಚ್ ಡೇ ಪ್ರಿವ್ಯೂ ಆಗಿತ್ತು. ನಿಮಗೆ ಈ ವಿಡಿಯೋ ಇಷ್ಟ ಲಕ್ಷ ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ I P L ಇನ್ಫಾರ್ಮೇಷನ್ಗೋಸ್ಕರ ಬೇಗನೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.